ಹಾಡೋನ್ ಸೌಕರ ಹಾಡಲಿಲ್ಲ ಅಂದರೆ ಹೆಂಗೆ ನೀವು ಬಿಡ್ತೀರ? ಅಲ್ಲ, ಅದು ನನಗೊಂದು ದೊಡ್ಡ ಆಶ್ಚರ್ಯ ಏನಂತಂದರೆ, ಅರವತ್ತೇಳನೇ ವಯಸ್ಸಿಗೆ ಹಾಡಂತ ಕೇಳುವಂಥ ಪ್ರೇಕ್ಷಕರದಿಲ್ಲ ನೀವು. ಎಷ್ಟು ಕೋಟಿ ಕೊಟ್ಟರೆ ಸಿಗ್ತಾರೆ? ಹೊರಗಡೆ ಬಂದ ಕಲಾವಿದರಿಗಿಂತ ಹೆಚ್ಚಿಗೆ ನನ್ನ ಜೋಡಿ ಫೋಟೋ ತೆಗೆಸ್ಕೊಂತಾರೆ. ಅದು ಬಹಳ ನನಗೆ ದೊಡ್ಡ ಪ್ರೀತಿ, ಬಹಳ ದೊಡ್ಡ ಪ್ರೀತಿ ಅಂತಂದರೆ ಹೇಳೋಕ್ಕಾಗಲ್ಲ. ಎಲ್ಲರನ್ನೂ ಅಪ್ಕೊಳ್ಳೋವಂಗಾಗಿದ್ರೆ ಅಪ್ಕೊಂಡು ಬಿಡ್ತಿದ್ದೆ ನಾನು. ಅಂಥ ಒಂದು ಪ್ರೀತಿ ಕೊಡಾಕತ್ತೀರಿ ತಾವು. ಆಮೇಲೆ ಏನಪ್ಪ ಅಂತಂದರೆ, ಇದು ನಾನು ಬರೆದಂಥ ಹದಿನಾಲ್ಕನೇ ನಾಟಕ. ಈ ನಾಟಕ ಏನಂತಂದ್ರೆ, ಒಬ್ಬರು ಶಿಕ್ಷಕರು ಎಮ್ ಐ ಜಿಡ್ಡಿ ಅಂಥೇಳಿ, ಅವ್ರೇನಪ್ಪ ಅಂತಂದ್ರೆ ಒಂದು ದೊಡ್ಡ ಸುಮಾರು ಅರವ ಒಂದು ನೂರ ಅರವತ್ತು ಚಿಲ್ಲರೆ ಪುಟ ಬರೆದಿದ್ರು ಅವರು. ನಾವು ಬರೀ ನಮಗೇನು ಬೇಕಾಗ್ಯದ, ಇಪ್ಪತ್ತಾರು ಪುಟ ಬೇಕಾಗ್ಯದ. ಟ್ರಾಜಿಡಿ ಕಾಮಿಡಿ ನಾನು ಬೇರೆಯವ್ರು ತೊಗೊಳಲ್ಲ. ಯಾಕೆ ತೊಗೊಳಲ್ಲ ಅಂತಂದರೆ ನಿಮ್ಗೆ ಗೊತ್ತದ ಕಾಮಿಡಿ, ನಿಮ್ಗೇನು ಬೇಕು, ಹೆಣ್ಮಕ್ಳಿಗೆ ಏನು ಬೇಕು ಅಂಥ ಕಾಮಿಡಿನ ನೋ ಕೊಡೋ ನಾನು. ಜೊತೆಗೆ ಮಕ್ಕಳು ನೋಡಿದ್ರು ಖುಷಿ ಪಟ್ಟಿರಬೇಕು. ಆಮೇಲೆ ಮಹಿಳೆಯರ ಸಂಖ್ಯೆ ನಮ್ಮ ಹತ್ರ ಭಾಳ ಬರೋದು. ಆ ತಾಯಂದಿರ ನಾಟಕ ನೋಡುವಾಗ ಯಾವುದೋ ಒಂದು ಶಬ್ದಕ್ಕೇನಪ್ಪ ಅಂತಂದ್ರೆ, ಒಂದು ಅಶ್ಲೀಲ ಶಬ್ದ ಬಂತಂದ್ರೆ ಆ ಗಂಡಸ್ರ ಪಕ್ಕದಾಗ ಕುಂತು ಹೆಣ್ಮಕ್ಳ ಮುಖ ನೋಡಿದಾಗ ಹೆಣ್ಮಕ್ಳು ತಲೆ ತಗ್ಗಿಸ್ಬೇಕಾಗ್ತದೆ. ಆದರೆ ನಾನು ಹೇಳೋದೇನಂತಂದ್ರೆ, ಹೆಣ್ಮಕ್ಳ ನಾಟಕ ನೋಡಿದ್ರು ತಲೆ ಎತ್ತಿ ನೋಡ್ಬೇಕು ಹೊರತಾಗಿ ತಲೆ ತಗ್ಗಿಸಬಾರ್ದು ಅನ್ನೋದೇ ನನ್ನ ಒಂದು ಧ್ಯೇಯ ಮತ್ತು ಉದ್ದೇಶ. ಅದಕ್ಕೆಲ್ಲ ನಿಮ್ಮ ಪ್ರೋತ್ಸಾಹ ಕಾರಣ. ನೀವು ಪ್ರೋತ್ಸಾಹ ಕೊಟ್ಟಿದ್ದಿಲ್ಲ ಅಂತಂದ್ರೆ ನಾನು ಕೂಡ ಏನಪ್ಪ ಅಂತಂದ್ರೆ ಹಾಗೆ ಹೋಗ್ತಿದ್ನೇನೋ ಅಂತ ಅನಿಸುತ್ತೆ. ಆದ್ರೆ ಇಂಥ ನಾಟಕಗಳಿಗೆ ನೀವೆಲ್ಲ ಪ್ರೋತ್ಸಾಹ ಕೊಡ್ತಿದ್ರಿ. ನಿಮ್ಮ ಪ್ರೀತಿ, ನಿಮ್ಮ ಹಾರೈಕೆ ಬಹಳ ದೊಡ್ಡದು. ಅದಕ್ಕಾಗಿ ಈ ಈ ಈ ವರ್ಷ ಏನಂತಂದ್ರೆ ನಿಮ್ಗೆ ಗೊತ್ತಿರುವಂಗೆ ಜಾಗ ಬದಲಾಗ್ಯದ. ಅದಕ್ಕೇನಂತಂದ್ರೆ ಈ ಶಿವಯೋಗ ಮಂದಿರ ರಸ್ತೆ ಮತ್ತೇನಪ್ಪ ಅಂತಂದ್ರೆ ಈ ಜಾಗ ಮಹಾಕೂಟೇಶ್ವರ ಟಾಕೀಸ್ ಜಾಗ ಇದು. ಅದಕ್ಕಾಗಿ ಬಂದಂಥ ಕಲಾಭಿಮಾನಿಗಳು ದಯವಿಟ್ಟು ಮೊದಲಿನ ಜಾಗಕ್ಕಿಲ್ಲ ಗುಬ್ಬಿ ಕಂಪ್ನಿಗೆ ಏನಂತಂದ್ರೆ ಮಹಾಕೂಟೇಶ್ವರ ಚಿತ್ರಮಂದಿರ ಮತ್ತು ಆ ಜಾಗದಾಗ ಶಿವಯೋಗ ಮಂದಿರ ರಸ್ತೆಯಲ್ಲಿ ಐತಿ ಅಂಥೇಳಿ ನಿಮಗೆ ನಾಟಕ ಮನಸ್ಸಿಗೆ ಬಂದಿದ್ರೆ ನೀವು ದಯವಿಟ್ಟು ಪ್ರಚಾರದಲ್ಲಿ ಭಾಗಿಯಾಗ್ರಿ. ಮನಸ್ಸಿಗೆ ಬಂದಿದ್ರೆ ಚಪ್ಪಾಳೆ ಮೂಲಕ ಹಾರೈಸ್ರಿ ಅಂತ ಕೇಳ್ತೀನಿ ನಾನು. ಅದಕ್ಕೆ ದಯವಿಟ್ಟು ಪ್ರಚಾರದಲ್ಲಿ ಭಾಗಿಯಾಗ್ರಿ ಅಂತ ಹೇಳ್ತಾ ಕಲಾಭಿಮಾನಿಗಳು ಕೇಳ್ದಂಗೆ ಒಂದು ಹಾಡು, ಏನೈತಿ ಜೀವನದಾಗ ಅನ್ನುವಂಥದ್ದು. ಜೀವನದಾಗ ಎಲ್ಲ ಐತಿ, ನಾವು ಬಳಸ್ಕೋಬೇಕು, ಖುಷಿ ತಗೋಬೇಕು. ನಾವೆಲ್ಲ ಏನಪ್ಪ ಅಂತಂದ್ರೆ ಏನೂ ಇಲ್ಲ ಇಲ್ಲ ಅಂತಂದ್ರೆ ಏನೂ ಇರಂಗಿಲ್ಲ. ಅದಕ್ಕಾಗಿ ಏನಂತಂದ್ರೆ ನಾವು ಮನಸ್ಸನ್ನು ಬಹಳ ಉಲ್ಲಾಸ ಇಟ್ಕೋಬೇಕಾಗ್ಯದ, ಖುಷಿ ಇಟ್ಕೋಬೇಕಾಗ್ಯದ, ನಕ್ಕೊಂತ ಜೀವನ ಮಾಡಬೇಕಾಗ್ಯದ, ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ. ಭಾಳ ಟೆನ್ಷನ್ ಮಾಡ್ಕೊಂಡಿವಿ ಅಂತಂದ್ರೆ ಈಗ ನಿಮಗೆ ಗೊತ್ತಿದ್ದಂಗೆ sugar, B P, heart, stroke ಅಂಥೇಳಿ ಸಾಕಷ್ಟು ರೋಗಗಳು ಬರಾಕತ್ತವ. ಅದಕ್ಕೆ ನಾವು ಮನ್ಯಾಗ ಏನಪ್ಪ ಅಂದ್ರೆ ಏನೋ ಗಲಾಟೆ ಆಗ್ಬೋದು, ಅಪ್ಪ ಮಗನಿಗೆ ಬೈಬೋದು, ಸೊಸೆಗೆ ಬೈಬೋದು, ಆಮೇಲೆ ಅಣ್ಣ ತಮ್ಮಗೆ ಬೈಬೋದು, ಹಿಂಗೆ ಅವ್ರ ಬುದ್ಧಿ ಮಾತಿಗಾಗಿ ಬೈದಿರ್ತಾರೆ. ಅದನ್ನು ನಾವು ಟೆನ್ಷನ್ ಮಾಡ್ಕೊಳ್ಳಾರ್ದೆ ಏನಪ್ಪ ಅಂತಂದ್ರೆ, ಏ ನಾವು ತಪ್ಪು ಮಾಡೀವಿ ಅದಕ್ಕೆ ಬೈದಾರ, ಭಾಳ ಒಳ್ಳೆಯದು ಅಂಥೇಳಿ ನಾವು ಸರಿಯಾದ ಮಾರ್ಗಕ್ಕೆ ಹೋದಿವಿ ಅಂತಂದ್ರೆ, ಖುಷಿಯಾಗಿದ್ದೀವಿ ಅಂತಂದ್ರೆ ನಾಲ್ಕೊಪ್ಪತ್ತು ಜಾಸ್ತಿ ಬದುಕ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಕೇಳಿ ಏನೈತಿ ಜೀವನದಾಗ ಎನ್ನುವಂಥ ಹಾಡು. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂಡದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ. ಹರಿವ ನದಿಯು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನದಿಯು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ, ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ. ಯಾತಕ ಶೋಕಿ ಮಾಡತಿ ಗಳಕಿ, ಯಾತಕ ಶೋಕಿ ಮಾಡತಿ ಗಳಕಿ, ಸಾವು ಬರುವುದು ನಿನ್ನನ್ನು ಹುಡುಕಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ. ಹೌದು. ಮನದಲ್ಲೊಂದು ಬದುಕಿನ ಚಿಂತೆ ಮಾಡಲಾಕ ಬಂದಿದೆ ಸಂತೆ, ಮನದಲ್ಲೊಂದು ಬದುಕಿನ ಚಿಂತೆ ಮಾಡಲಾಕ ಬಂದಿದೆ ಸಂತೆ. ಸಂತಿ ತೀರಿದ ಬಳಿಕ ಗ್ವಾಡಿಗೆ ಹೋಗಿ ಕುಂತಿ, ಸಂತಿ ತೀರಿದ ಬಳಿಕ ಗ್ವಾಡಿಗೆ ಹೋಗಿ ಕುಂತಿ. ಕಟ್ಟಿದ ಬುತ್ತಿ ಇಲ್ಲೇ ಬಿಟ್ಟಿ, ಕಟ್ಟಿದ ಮನೆಯೂ ಇಲ್ಲೇ ಬಿಟ್ಟಿ, ಕಡೆಗೆ ನೀನಾದಿ ಹೊರಕಲ ತಂತಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ. ಸವಿಯ ನುಂಡಿ ಸಂಸಾರದಾಗ ಗಳಿಕಿ ಮಾಡೋ ಗದ್ದಲದಾಗ, ಸವಿಯ ನುಂಡಿ ಸಂಸಾರದಾಗ ಗಳಿಕಿ ಮಾಡೋ ಗದ್ದಲದಾಗ, ಹತ್ತಿತಲ್ಲ ನಿನಗೊಂದು ರೋಗ ಅದು ಯಮನು ಹಾಕುವ ಹಗ್ಗ, ಹತ್ತಿತಲ್ಲ ನಿನಗೊಂದು ರೋಗ ಅದು ಯಮನು ಹಾಕುವ ಹಗ್ಗ. ಬಸವನ ಪಾದ ಇದೆ ಕಡಿಯಂದ, ಬಸವನ ಪಾದ ಇದೆ ಕಡಿಯಂದ, ತಿಳ್ಕೊಂಡು ನಡೆಯೋ ನೀ ಇನ್ನ ಮುಂದ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ.
ನೋಡ್ರಿ, ಇಂಥ ಹಾಡನ್ನು ಆ ರೀತಿಯಾದಂಥ ದ್ವಂದ್ವಾರ್ಥ ಸಂಭಾಷಣೆ ಇರೋ ಜಾಗದಲ್ಲಿ ನಾ ಏನಾದರೂ ಹಾಡಕ್ಕೆ ಬಿಟ್ರೆ ಹಾಡ ಹಾಡಕ್ಕೆ ನಿಂತ್ರೆ ಹಾಡಕ್ಕೆ ಬಿಡ್ತಿದ್ರ? ಇಲ್ಲ, ಮೊದಲು ಒಳಗೆ ಹೋಗಂತ ಎಲ್ಲಿ ತಂದಿಯೋ ಈ ಹಾಡು ಅಂತಿರ್ತಾರೆ. ಆದ್ರೆ ನಮ್ಮಲ್ಲಿ ಏನಪ್ಪ ಅಂತಂದ್ರೆ ಈ ಅಶ್ಲೀಲ ಮಾತುಗಳಾಗಲಿ ಅಶ್ಲೀಲ ನೃತ್ಯ ಆಗಲಿ ಇಲ್ಲದೇ ಇರೋದ್ರಿಂದ ಇಲ್ಲಿ ಎಣ್ಣೆ ಮೇಳನೂ ಬರೋದಿಲ್ಲ, ಇನ್ನು ಹುಡುಗರ ಮೇಳನೂ ಜಾಸ್ತಿ ಇರಂಗಿಲ್ಲ. ಅದಕ್ಕಾಗಿ ಶಾಂತತೆ ಇರ್ತದ ಇಲ್ಲಿ. ತಾವೆಲ್ಲ ಪ್ರೀತಿಯಿಂದ ಇಂಥ ನಾಟಕಗಳಿಗೆ, ಇಂಥ ಹಾಡುಗಳಿಗೆ ನೀವು ಕೊಟ್ಟಂಥ ದುಡ್ಡು ಇವತ್ತು ಸದ್ವಿನಿಯೋಗ ಆಗ್ತದೆ. ಮತ್ತು ಅರವತ್ತೇಳು ವರ್ಷ ಆದರೂ ಇನ್ನೊಂದು ನಾಲ್ಕೈದು ವರ್ಷರ ಇನ್ನೊಂದು ಎರಡು ಮೂರು ನಾಟಕ ಬರಿತೀನೇನೋ ತಮ್ಮ ಆಶೀರ್ವಾದದಿಂದ ಅನಿಸುತ್ತೆ. ಅದಕ್ಕಾಗಿ ತಮ್ಮ ಪ್ರೀತಿ ವಿಶ್ವಾಸಕ್ಕೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ.
ನಮಸ್ಕಾರ ಕವಿಗಳಿಗೆ.
ನಮಸ್ಕಾರ.
ಏನು ಕವಿಗಳು ಬಹಳ ಜೋರಾಗಿ ಬಡವರ ಮನೆಗೆ ಬಂದ್ರಲ್ಲ.
ಬಡವರು ಯಾರಂದ್ರೆ ನಿಮ್ಗೆ ಬಡವರು ಅಂತ ಹೇಳಿ ನೋಡ್ರಿ, ಹಣದಾಗ ನೀವು ಬಡವರಾಗಿದ್ದರು ಗುಣದಾಗ ನಿಮ್ಮನ್ನು ಮೀರಿಸಾಕ ಯಾರಿಂದ ಸಾಧ್ಯ ಐತ್ರಿ? ಒಬ್ಬ ರೈತನಾಗಿ, ಒಬ್ಬ ಒಕ್ಕಲಿಗನಾಗಿ ನನ್ನ ತಮ್ಮ ವಿದ್ಯಾವಂತನಾಗಬೇಕು, ನನ್ನ ತಮ್ಮ ಬುದ್ಧಿವಂತನಾಗಬೇಕು, ನನ್ನ ತಮ್ಮ ದೊಡ್ಡ ಡಾಕ್ಟರ್ನಾಗಬೇಕು ಅಂತ ಇದ್ದು ಹೊಲನ ಎಂಬತ್ತು ಲಕ್ಷದಾಗ ಒತ್ತಿ ಹಾಕಿ ಕಡೆಗೆ ಮಾರಿ ನಿಮ್ಮ ತಮ್ಮನಿಗೆ ನೀವು ಡಾಕ್ಟರ್ನಾಗಿ ಮಾಡಿದ್ರಿ. ಆದ್ರೆ ನಿಮ್ಮ ತಮ್ಮ ನಾನು ಇನ್ನೂ ಓದಬೇಕು, ಇನ್ನೂ ದೊಡ್ಡ ಡಾಕ್ಟರ್ನಾಗಬೇಕು ಅಂತ ತನ್ನ ಆಸೆಯನ್ನು ವ್ಯಕ್ತಪಡಿಸಿದಾಗ ಅವನ ಮನಸ್ಸನ್ನು ನೋಯಿಸಾಕ ಮನಸ್ಸು ಬರಲಾರದೆ ಏನಾದ್ರೂ ಆಗಲಿ ಅವನಿಗೆ ಎಷ್ಟು ಓದ್ತಾನೋ ಅಷ್ಟು ನಾನು ಓದಿಸಬೇಕು, ದೊಡ್ಡ ಡಾಕ್ಟರ್ನಾಗಿ ಮಾಡಬೇಕು ಅಂತ ಹೇಳಿ ನೀವು ಗಂಡ ಹೆಂಡತಿ ಇಬ್ಬರು ಕೂಡಿ ನಿಮ್ಮ ಕಿಡ್ನಿಗಳನ್ನೇ ದಾನ ಮಾಡಿ ಒಂದು ಕೋಟಿ ರೂಪಾಯಿ ಪಡೆದು ಅವನಿಗೆ ದೊಡ್ಡ ಡಾಕ್ಟರ್ನಾಗಿ ಮಾಡಿಬಿಟ್ರಿ. ಆದ್ರೆ ಅವನು ನೀವು ಮಾಡಿದ ಉಪಕಾರದ ಋಣ ಮರೆತು ಯಾರ್ದೋ ಮಾತು ಕೇಳಿಕೊಂಡು ನಿಮಗೇ ಮನೆ ಬಿಡಿಸಿ ಹೊರಗಾಕದ. ಆದರೂ ನೀವು ಎದೆಗುಂದದೆ ಹೆಂಗೋ ಬದುಕು ಸಾಗಿಸಿದ್ರಿ. ಕೊನೆಗೆ ನಿಮ್ಮ ಹೆಂಡತಿ ಸಾವಿನ ಹಾಸಿಗೆಯಲ್ಲಿದ್ದಾಗ ಆ ಭಗವಂತನಿಗೆ ಕರುಣೆ ಬಂದು ನಿಮ್ಮ ತಮ್ಮನ ರೂಪದಲ್ಲಿಯೇ ನಿಮ್ಮ ಹೆಂಡತಿಯನ್ನ, ಅವಳ ಕಾಯಿಲೆಯನ್ನ ವಾಸಿ ಮಾಡುವ ರೀತಿ ಮಾಡ್ದ ಆ ಭಗವಂತ. ನೋಡ್ರಿ, ಒಂದ ಮಾತು ಹೇಳ್ಬೇಕಂತಂದ್ರ, ರೈತ ರಾಷ್ಟ್ರದ ಬೆನ್ನೆಲುಬು, ರೈತ ನಕ್ಕರೆ ಹಾಲು ಸಕ್ಕರೆ ಅಂತ ಎಲ್ಲಾರು ಹೇಳ್ತಾರ. ಆದ್ರ ಮನುಷ್ಯನಿಂದ ರೈತಗೆ ಸಹಾಯ ಮಾಡೋರು ಯಾರೂ ಇಲ್ರಿ, ಯಾರೂ ಇಲ್ಲ.
ಆದ್ರೂ ಒಂದು ಮಾತು ಹೇಳ್ತೀನಿ ನಿಮಗ ನೋಡ್ರಿ, ಒಬ್ಬ ರೈತ ತಾನು ಮಣ್ಣಲ್ಲಿ ಮಣ್ಣಾಗಿ ಈ ಭೂಮಿ ತಾಯಿಯ ಸೇವೆ ಮಾಡಿದಾಗ ಯಾರು ಕೈ ಬಿಟ್ಟರು ಈ ಭೂಮಿ ತಾಯಿ ಕೈ ಬಿಡುದಿಲ್ಲ ಅಂತ ಹೇಳಿ ನಾ ಕೈ ಎತ್ತಿ ಹೇಳ್ತೀನಿ. ನೋಡಪ್ಪ, ಊರು ಜನ ಎಲ್ಲ ಸೇರ್ಯಾರ, ನಿಮ್ಮ ಅಣ್ಣನಿಗೆ ಏನ್ ಹೇಳಬೇಕು, ಏನ್ ಹೇಳ್ತಿ ಹೇಳು ನಿಮ್ಮ ಅತ್ತಿಗೆ ಮುಂದೆ.
ನಾನು ಮಾಡಿರೋ ತಪ್ಪಿಗೆ ನಮ್ಮ ಅಣ್ಣ ಅತ್ತಿಗೆ ಮುಂದೆ ನಿಂತು ಮಾತಾಡೋ ಯೋಗ್ಯತೆ ಕೂಡ ನನ್ನ ಹತ್ರ ಇಲ್ಲ. ಆದ್ರೂ ನನ್ನ ಅತ್ತಿಗೆ ನನ್ನ ಪಾಲಿಗೆ ಮುತ್ತಿನಂತ ಅತ್ತಿಗೆಯಾದ್ಲು. ಅಣ್ಣ ಅತ್ತಿಗೆ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿ.
ನಮಸ್ಕಾರ ರೀ ರಾಜಣ್ಣವ್ರ.
ನಮಸ್ಕಾರಪ್ಪ ಗುಂಡಣ್ಣವರ, ನಮಸ್ಕಾರ.
ನಿಮ್ಗೊಂದು ಮಾತು ಹೇಳ್ಕಂತ ಬಂದ್ರಿ ನಾನು.
ನನಗ ಹೇಳ್ರಪ್ಪ, ಯಾರು ಬೇಡಂತ
ಹಾಂ ರೀ, ನಾನು ನನ್ನ ಹೆಂಡ್ತಿನ ದಾನ ಮಾಡೇನ್ರಿ.
ಮುಚ್ಚ್ರಿ ಬಾಯಿನ, ನಾಚಿಕ್ ಬರ್ತದ ಹಿಂಗ್ ಹೇಳಕ. ಹೇಳ್ತೀನಿ, ಯಾರಾದ್ರೂ ದಾನ ಮಾಡ್ತಾರೇನ್ರಿ?
ನಾ ಮಾಡೇನ್ರಿ.
ಎದಕ್ ಮಾಡ್ರಿ?
ನಿಮ್ಮ ಮತ್ತೆ ಅಕ್ಕಿನ ಹೋಗ್ತೀನಂತಂದ್ಲು, ಹೋಗ್ಬಿಡು ಅಂತ.
ಏನ್ ಹಂಗಂದ್ರ ನಾಚಿಕ್ ಬರ್ತದ ಹಂಗ ಹೇಳಕ್ ನಿಮ್ಗ? ನೋಡ್ರಿ, ದುಡ್ಡು ಐತೆ ಅಂತ ಹೇಳಿ ನಿಮ್ಗಿಂತಲೂ ವಯಸ್ಸಿನಾಗ ಬಹಳ ಸಣ್ಣಕ್ಕಿನ ಮದುವೆ ಆದ್ರಿ. ಹೋಗ್ಲಿ, ಮದುವೆ ಆದ್ರಾದ್ರಿ ಆಕೆ ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ಏನಾದ್ರೂ ನೀಡಿದ್ರೆ ಇಲ್ಲ. ದಿನ ಬೆಳಗಾದ್ರೆ ಸಂಶಯ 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 ಸಂಶಯ. ಆ ಆಕೆಗೆ ಕಾಡೋದು ಎಷ್ಟು ಕಾಡಿದ್ರಿ, ಏನು ಕತಿ? ನಿಮ್ಮಂಥ ವಯಸ್ಸು ಹೋದವರು ಹುಡುಗಿನ ಮದುವೆ ಆದಾಗ ನಿಮ್ಮಂಥವ್ರು ಕಾಡ್ತಾರ, ಮತ್ತ ಬೆಳಿಗ್ಗೆ ಎದ್ದು ಸಂಜೆ ಮಠ ಕುಡಿತಾರಲ್ಲ, ಇವರೂ ಕಾಡ್ತಾರ ಹೆಂಡ್ರನ್ನ. ಇವ್ರ ಹೆಂಡ್ರಿಗೆ ಯಾವತ್ತೂ ಸುಖವಾಗಿಡುದಿಲ್ಲ. ಅದು ಯಾಕಂತ ಹೇಳಿ ನಿಮಗೂ ಗೊತ್ತದ, ಚಪ್ಪಾಳೆ ಹೊಡೆದ್ರು ಜನ ಅವರಿಗೂ ಗೊತ್ತಾಗ್ಯದ ಆ ವಿಷಯ. ಅದಕ್ಕ ನಾವು ಸದೃಢರಾಗಿ ಬದುಕೋದು ಕಲಿಬೇಕು, ಅರ್ಥ ಆಯ್ತಾ? ನಿಮ್ಮ ಹೆಂಡತಿ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಆಕಿ ಆಕಿ ಮನಸ್ಸು ಬಂಗಾರ ರೀ, ಬಂಗಾರ. ಆಕಿ ಯಾವ ತಪ್ಪು ಮಾಡಿಲ್ಲ, ಆದ್ರೂ ನನ್ನ ಗಂಡ ನನಗೆ ಕಾಡ್ತಾನಲ್ಲ ಅಂತ ತಿಳ್ಕೊಂಡು ಬಹಳ ತೊಂದರೆಗೊಳಗಾದ್ಲು. ಹ್ಮ್ ಕೊನೆಗೆ ಆಕಿ ಏನಪ್ಪ ಅಂತಂದ್ರ, ಕೆಟ್ಟ ಮನಸ್ಸು ಮಾಡಿದ್ರ ನಿಮ್ಮನ್ನ ಯಾವಾಗೋ ಬಿಟ್ಟು ಅಡ್ಡ ಹಾದಿ ಹಿಡಿಬಹುದಾಗಿತ್ತು. ಏನಾರು ಮಾಡಿ ನನ್ನ ಗಂಡನ ಸರಿದಾರಿಗೆ ತರಬೇಕಲ್ಲ, ಅವನ ಸಂಶಯನ ಹುಚ್ಚು ಬಿಡಿಸ್ಬೇಕಲ್ಲ ಅಂತ ತಿಳ್ಕೊಂಡು ಆ ಹನುಮಂತ ನಿನ್ನ ಹೆಂಡತಿ ಇಬ್ರು ಮತ್ತೆ ಈ ಡಾಕ್ಟರ್ ಸೇರಿ ನಾಟಕ ಆಡಿದ್ರೆ ಗೊತ್ತೈತೇನ? ಹೊಂಟು ಬಿಟ್ರಿ ದಾನ ಮಾಡಿ ಅಂತೇಳಿ.
ಏನ್ರಿ ಡಾಕ್ಟ್ರೆ, ಒಂದು ವಿಷಯನೂ ತಿಳಿಸ್ಲಿಲ್ಲ ಅಲ್ರಿ ನಮಗೆ. ಸಸ್ಪೆನ್ಸ್ ರೀ. ಎಲ್ಲದಳ್ರಿ ನನ್ನ ಹೆಂಡತಿ?
ಹ್ಯಾಂಗೈತ್ ನಮ್ ಜೋಡಿ?
ಅಕ್ಕ ತಮ್ಮ ಕಣ್ಣಂಗ್ ಕಾಣ್ತಾರೆ.
ಏನ್ರಿ ಇದು, ಡಬ್ಬಿಗೆ ಡಬ್ಬಿನ ಚೇಂಜ?
ದಪ್ಪನ್ ದನಕ್ ಮಾಡೋ ಇಂಜೆಕ್ಷನ್ ತಗೊಂಡು ದೂರ ನಿಂತು ಹಿಂಗೆ ಒಗ ಆ ಎಲ್ಲ ಔಷಧಿ ಇಳಿಸಿಬಿಟ್ಟಿನಿ. ಹಂಗಾಗಿ ಎಲ್ಲ ಬದಲಾವಣೆ ಆಗಿದೆ.
ನೋಡು, ನೀ ತಿಳ್ಕೊಂಡಾಗ ಈಕಿನ ಮನಸ್ಸಿನಾಗ ನನ್ನ ಮನಸ್ಸಿನಾಗ ಅಂತ ಕೆಟ್ಟ ಭಾವನೆನೇ ಇಲ್ಲ. ನೀ ಯಾವತ್ತಿದ್ರು ನಮ್ಮ ಮಾವನ, ಈಕಿ ನಮ್ಮ ಅಕ್ಕನ.
ಅಕ್ಕಿ ಬಾ ನನ್ನ ಪಕ್ಕ.
ಅಕ್ಕ.